ಇದು ಹಿಂಗೆ ಬೆಳೀಲಿ. ಸಾಕಷ್ಟು ಇದೇ ತರದ್ದು ಪಕ್ಕ ಕನ್ನಡ ಸಿನಿಮಾಗಳನ್ನೇ ಮಾಡ್ತಿದ್ದೀರಾ, ಬಹಳ ಖುಷಿ ಆಯ್ತು.
Thank you, thank you sir.
All the best, good luck, good luck ನಮಗೆ.
Thank you. Raghu ಸರ್ದು ತುಂಬಾ ದೊಡ್ಡ ಮನಸ್ಸು. ಅವ್ರು ಯಾವಾಗಲೂ ನಮ್ಮ ಜೊತೆ ಪ್ರತಿ ಪ್ರಾಜೆಕ್ಟ್ ಅಲ್ಲೂ ಇರ್ತಾರೆ. ಅಂಡ್ ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ.
ಎಸ್, ನಾಳೆ.
So, ನಾಳೆ ಅಜ್ಞಾತವಾಸಿ ಪ್ರೀಮಿಯರ್ ಇದೆ. ನಾಡಿದ್ದು ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ. ಎಲ್ಲಾ ಸಿನಿಮಾಗಳನ್ನು ಪ್ರೇಕ್ಷಕರು ಬಂದು ಥಿಯೇಟರ್ ಅಲ್ಲೇ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. Thank you.
Thank you, thank you, thank you. ಬಹಳ ಖುಷಿ ಆಯ್ತು.
ಹಾಯ್, ಕೇಳಿಸುತ್ತಲ್ವಾ?
ಹಾ, ಕೇಳಿಸುತ್ತೆ, ಅವ್ರು ರೆಕಾರ್ಡ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಟೈಮ್ ಹಿಂಗೆಲ್ಲ ಫೇಸ್ ಮಾಡ್ತಾ Vidyapati ಮೂವಿ ತುಂಬಾ ಚೆನ್ನಾಗಿತ್ತು. ಒಳಗ್ ಕುತ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲ. It's a family entertainer. ಮಕ್ಳು ಕೂಡ, I think ಮಕ್ಳಿಗೆ ಇನ್ನೂ ಚೆನ್ನಾಗಿ ಅದು ಫನ್ ಎಲಿಮೆಂಟ್ ತುಂಬಾ ಚೆನ್ನಾಗಿ ಎದ್ದು ಬರುತ್ತೆ. Action, thriller, comedy and emotions ಎಲ್ಲ ಫನ್ ಫಿಲ್ಡ್ ಟೋಟಲಿ. ಕುಟುಂಬ ಸಮೇತರಾಗಿ ಬಂದು ನೋಡಿ. ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. Daali Pictures ಸೈಡ್ ಇಂದ ಮತ್ತೊಂದು ಫನ್ ಎಂಟರ್ಟೈನರ್. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಆಶೀರ್ವಾದ ಮಾಡಿ.
Thank you ಎಲ್ರಿಗೂ, ಮಾಧ್ಯಮದವ್ರಿಗೆ ಮತ್ತೆ ನಮ್ಮ ಚಿತ್ರರಂಗದವ್ರಿಗೆ, and ಇವತ್ತು ಬಂದು ಸಿನಿಮಾ ನೋಡಿದಂತ ಎಲ್ಲ ಗೆಳೆಯ ಗೆಳತಿಯರಿಗೆ. ಸಿನಿಮಾ ಬಹಳ ಚೆನ್ನಾಗಿದೆ, ಬಹಳ ಎಂಟರ್ಟೈನಿಂಗ್ ಆಗಿದೆ. ನಿರ್ಮಾಪಕ ಆಗಿ ಅನ್ನೋದಕ್ಕಿಂತ ಪ್ರೇಕ್ಷಕನಾಗಿ ಹೇಳ್ಬೇಕು ಅಂದ್ರೂ ನಿಮ್ಗೆ 2 ಗಂಟೆ ಅಂದ್ರೆ ಇಂಟರ್ವಲ್ ಬರೋದು ಗೊತ್ತಾಗಲ್ಲ ಅಂಡ್ ಸಿನಿಮಾ ಮುಗಿಯೋದು ಕೂಡ ಗೊತ್ತಾಗಲ್ಲ. 2 ಗಂಟೆ ಬಹಳ ಚೆನ್ನಾಗಿ ಹೋಗುತ್ತೆ. ಎಲ್ಲ ಕಲಾವಿದರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಸೊ ಪ್ರತಿ ಬಾರಿ ಥಿಯೇಟರ್ಗೆ ಬಂದು ಕೈ ಹಿಡಿದಿರ ಪ್ರೊಡಕ್ಷನ್ ಮಾಡಿದಾಗೆಲ್ಲ, ಈ ಸರಿನೂ ಕೂಡ ಪ್ರೇಕ್ಷಕರು ಕುಟುಂಬ ಸಮೇತರಾಗಿ ಥಿಯೇಟರ್ಗೆ ಬಂದು ಆಶೀರ್ವಾದ ಮಾಡಿ ಇನ್ನೊಂದಿಷ್ಟು ಕನಸುಗಳಿಗೆ ಶಕ್ತಿಯಾಗಿ ಅಂತ ಹೇಳಿ ಕೇಳ್ಕೊತೀನಿ. Thank you, thank you.
ನಮಸ್ಕಾರ. Vidyapati ಸಿನಿಮಾ ಈಗ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ. First half full comedy and ನಕ್ಕು ನಕ್ಕು ಸಾಕಾಯ್ತು. And second half very emotional ride. Nagabhushan ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಸಿನಿಮಾಗೆ ಅಂಡ್ ಅವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಮಲೈಕಾ ಅವರು ತುಂಬಾ ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ನನ್ಗೆ ಮದನಾರಿ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ವಾಸುಕಿ ಅವ್ರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. Vidyapati ಸಿನಿಮಾ ನೋಡ್ಕೊಂಡು ಇವಾಗಷ್ಟೇ ಬಂದಿದ್ದೀವಿ. ಹೇಳ್ದಾಗೆ nagabhushan ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಹಾಗೆ ತುಂಬಾ ಒಳ್ಳೆ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ನಾವು ಅವ್ರನ್ನ ನೋಡ್ಬೋದು. ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ. ಹಾಗೆ ಮಲೈಕಾ ತುಂಬಾ ಮುದ್ದಾಗಿ ಕಾಣಿಸ್ತಾಳೆ. ಹಾಗೆ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಅಂಡ್ ರಾಮ್ ಅವ್ರು ಕೂಡ ತುಂಬಾ ಚೆನ್ನಾಗಿ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ. ಎಲ್ರು ಬಂದು ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಡಾಲಿ ಸರ್ ಅವ್ರಿಗೆ ಕಂಗ್ರಾಚುಲೇಷನ್ಸ್. ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊತೀನಿ.
ಶ್ರೀವತ್ಸ ಅಂತ ಒಬ್ರು ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. nagabhushan ಅವ್ರ ಫ್ರೆಂಡ್ ರೋಲು ಸಿಕ್ಕಾಪಟ್ಟೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. Thank you.
Thank you.